ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಿಂದ ಪ್ರತಿ ತಿಂಗಳು ಚಳ್ಳಕೆರೆ ತಾಲೂಕಿನ ಅಲೆಮಾರಿ ಕುಟುಂಬಗಳಿಗೆ ದಿನಬಳಕೆಯ ವಸ್ತುಗಳನ್ನು ವಿತರಣೆ ಮಾಡಲಾಗುತ್ತದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. ನಗರದ ಹೊರವಲಯದ ಭರಮಸಾಗರ ರಸ್ತೆಯ ಮೈರಾಡ ಕಾಲೋನಿಯ ಬುಡಗ ಜಂಗಮ ಅಲೆಮಾರಿ ಕುಟುಂಬಗಳಿಗೆ ದಿನಸಿ ಕಿಟ್ ಮತ್ತು ಪಾತ್ರೆ, ತಟ್ಟೆ, ಲೋಟ ವಿತರಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಮತ್ತು ಶ್ರೀ ಶಾರದಾಶ್ರಮದ ಸದ್ಭಕ್ತ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಸ್ವಾಮಿ ವಿವೇಕಾನಂದರು ತಿಳಿಸಿದಂತೆ ಇಂದು ಬುಡಗ ಜಂಗಮ ಅಲೆಮಾರಿ ಕುಟುಂಬಗಳಿಗೆ ದಿನಬಳಕೆಯ ವಸ್ತುಗಳ ವಿತರಣೆಯ ಮೂಲಕ ಜೀವ ಸೇವೆಯೇ ಈಶ ಸೇವೆಯ ಸಿದ್ಧಾಂತವನ್ನ ಶ್ರೀ ಶಾರದಾಶ್ರಮವು ಅನುಸರಿಸಿ ಅನುಷ್ಠಾನಕ್ಕೆ ತರುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಶ್ಲಾಘಿಸಿದ್ದಾರೆ. ದಿನಸಿ ಕಿಟ್ಗಳ ವಿತರಣಾ ಸಮಾರಂಭದಲ್ಲಿ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ, ಗೀತಾ ನಾಗರಾಜ್, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ಪ್ರಕಾಶ್, ಅಂಬುಜಾ, ವಿದ್ಯಾ, ಕವಿತಾ, ಸರಸ್ವತಿ, ಸಂತೋಷ್, ಚನ್ನಕೇಶವ, ಋತಿಕ್, ಭಾವನಾ, ರಾಘವೇಂದ್ರ, ಡಾಕ್ಟರ್ ಭೂಮಿಕಾ ಸೇರಿದಂತೆ ಬುಡಗ ಜಂಗಮ ನಿವಾಸಿಗಳು ಉಪಸ್ಥಿತರಿದ್ದರು.
ಗುರುದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರೀತಿಯ ಬಂಧುಗಳೇ, ನಾವು ಚಳ್ಳಕೆರೆಯಲ್ಲಿ ಶ್ರೀ ಶಾರದಾಶ್ರಮ ಅಂತ ದೇವಸ್ಥಾನ, ಅದು ಅಲ್ಲಿಂದ ಬಂದಿದ್ದೇವೆ. ಇವತ್ತು ನಿಮ್ಮೆಲ್ರಿಗೂ ನಾವು ಏನು ಕಿಟ್ ಕೊಟ್ವಲ್ಲ, ಅದರಲ್ಲಿ ದಿನಬಳಕೆಯ ವಸ್ತುಗಳನ್ನು ಇಟ್ಟಿದ್ದೇವೆ. ಬೇಳೆ, ಎಣ್ಣೆ, ಬೆಲ್ಲ, ಸೋಪು ಅಂತ ವಸ್ತುಗಳನ್ನು ಕೊಟ್ಟಿದ್ದೇವೆ. ಅದನ್ನೆಲ್ಲ ಕೊಟ್ಟದ್ದು ಯಾರು ಅಂದ್ರೆ ಭಗವಂತ, ಹೌದ್ ತಾನೆ? ದೇವರು ನಿಮ್ಮೆಲ್ರಿಗೂ ಕೊಟ್ಟಿರೋದು. ದೇವರಿಗಾಗಿ ಅಂತ ನಮ್ಮ ಈ ಎಲ್ರು ಭಕ್ತರಿದ್ದಾರಲ್ಲ, ಅವರೆಲ್ಲರೂ ತಾವು ಕಷ್ಟದಲ್ಲಿದ್ರು ನಿಮ್ಮೆಲ್ರಿಗೂ ಸಹಾಯ ಆಗ್ಲಿ, ನಿಮ್ಮೆಲ್ರಿಗೂ ಉಪಯೋಗ ಆಗ್ಲಿ, ಹಾ ನೀವು ಚೆನ್ನಾಗಿರುವಂತಾಗ್ಲಿ ಅನ್ನುವ ಉದ್ದೇಶದಿಂದ ಕೊಟ್ಟಿದ್ದಾರೆ. ಗೊತ್ತಾಯ್ತಾ ಅಮ್ಮ? ಅದ್ರಿಂದ ಅದನ್ನೆಲ್ಲ ಬಹಳ ಗೌರವದಿಂದ ಅವರೆಲ್ರಿಗೂ ಯಾರ್ಯಾರು ಅದನ್ನ ಕೊಟ್ಟಿದ್ದಾರಲ್ಲ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಉಪಯೋಗಿಸ್ಕೊಳ್ಳಿ, ಸರಿನಾ? ಇದು ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಕೊಡೋದು ಬೇರೆ ವಿಷಯ. ಇದು ದೇವಸ್ಥಾನದ ಕಡೆಯಿಂದ, ಭಗವಂತನ ಕಡೆಯಿಂದ ಆಶೀರ್ವಾದ ಅಂತ ನಿಮ್ಮೆಲ್ರಿಗೂ ತಲುಪಿಸ್ತಾ ಇರೋದು. ಅದ್ರಿಂದ ದಯವಿಟ್ಟು ಇದನ್ನು ಭಗವಂತನ ಪ್ರಸಾದ ಅಂತ ಸ್ವೀಕರಿಸಿ ಉಪಯೋಗಿಸ್ಕೊಳ್ಳಿ. ಮುಂದೆ ಅವಕಾಶ ಆದಾಗ ಮತ್ತೆ ನಿಮ್ಗೆ ಏನು ಅವಶ್ಯಕತೆ ಇರುತ್ತೆ ನೀವು ಯತೀಶ ಹತ್ರ ತಿಳಿಸಿ, ಖಂಡಿತ ನಾವು ಕೊಡುವ ಪ್ರಯತ್ನವನ್ನು ಮಾಡ್ತೇವೆ, ಸರಿನಾ? ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ, ಮಂಗಳ ಆಗ್ಲಿ, ನಿಮ್ಮೆಲ್ಲರ ಪ್ರಾರ್ಥನೆ ಪೂರ್ಣ ಆಗ್ಲಿ. ಯತೀಶ.
ಕೊಡ್ತೀಯಾ?
ಎಲ್ರಿಗೂ ನಮಸ್ಕಾರ. ಜಯರಾಮಕೃಷ್ಣ. ದಿವ್ಯತ್ರಯರಿಗೆ, ಪೂಜ್ಯ ಮಾತಾಜಿಯವರಿಗೆ ಮತ್ತು ನಿಮ್ಮೆಲ್ಲರಿಗೂ ಸಹ ಆ, ನಮಸ್ಕಾರಗಳನ್ನ ತಿಳಿಸ್ತೇನೆ. ಕಾರ್ಯಕ್ರಮದ ನಾನು ಅವತ್ತು ಮೊದಲ ಬಾರಿಗೆ ಬಂದಾಗ ನಾವು ಕೆಲವು ವಸ್ತುಗಳು ಉಳಿದಿತ್ತು, ಆಗ ಅನಿವಾರ್ಯವಾಗಿ ಗೊತ್ತಾಯಿತು ವಿಷಯ. ಹಾಗಾಗಿ ಇಲ್ಲಿ ಬಂದ್ವಿ. ಅವಾಗ ಚಿಕ್ಕ ಪ್ರಮಾಣದಲ್ಲಿ ಕೊಟ್ಟು ಹೋದ್ವಿ, ನಮಗೂ ಬಹಳ ಅತೃಪ್ತಿ ಆಯಿತು, ತೃಪ್ತಿ ಆಗ್ಲಿಲ್ಲ, ಅಯ್ಯೋ ಎಲ್ಲವೂ ಒಂದು ಸ್ವಲ್ಪ ಕೊಟ್ಟು ಬಂದ್ವಲ್ಲ ಅಂತ. ಹಾಗಾಗಿ ಮತ್ತೆ ಅವತ್ತು ಬಂದಾಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಂದು ಸಹ ಕೊಡ್ತೀವಿ ಅಂತ ನಾನು ಒಂದು ಮಾತು ಹೇಳೋಗಿದ್ದೆ. ಹಾಗಾಗಿ ಆ- ಆ ಮಾತನ್ನ ಇವತ್ತು ಪೂಜ್ಯ ಮಾತಾಜಿಯವರು ನಮ್ಮನ್ನ ಉಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪೂಜ್ಯ ಮಾತಾಜಿಯವರಿಗೆ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ಸ್ವಾಮಿ ವಿವೇಕಾನಂದರು ಹೇಳಿದ ಹಾಗೆ ಜೀವ ಸೇವೆಯೇ ಈಶ ಸೇವೆ ಅಂತ ಹೇಳ್ತಾರೆ. ನಿಮ್ಮಂತ ಎಷ್ಟೋ ಜನರ ಸೇವೆ ಮಾಡೋದೇ ನಿಜವಾಗ ನಿಜವಾದ ಭಗವಂತನ ಪೂಜೆ, ಶಿವನ ಪೂಜೆ ಅಂತ ಸ್ವಾಮೀಜಿಯವರು ತಿಳಿಸಿದ ಹಾಗೆ ಅಲ್ವಾ. ನಾವ್ ಎಷ್ಟೋ ದೇವಸ್ಥಾನಗಳಿಗೆ, ಹಣ್ಣು ಕಾಯಿಗಳಿಗೆ, ಅಭಿಷೇಕಗಳಿಗೆ ದುಡ್ಡು ಖರ್ಚು ಮಾಡಿ ವ್ಯರ್ಥ ಮಾಡ್ತೀವಿ. ಆದ್ರೆ ನಿಮ್ಮಂತ ಎಷ್ಟೋ ಜನರಿಗೆ, ಬಡ ಜನರಿಗೆ ಈ ತರ ಕೊಡೋದ್ರಿಂದ ಅದು ನಿಜವಾದ ಶಿವನ ಪೂಜೆ, ಭಗವಂತನ ಪೂಜೆ ಅಂತ ಮಹಾತ್ಮರು ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ಇವಾಗೆಲ್ಲ ಕೊಟ್ಟಿರೋಂಥ ವಸ್ತುಗಳನ್ನ ದಯವಿಟ್ಟು ಸಾಕಷ್ಟು ಜನ ಭಕ್ತರು ಮತ್ತೆ ಆಶ್ರಮದ ಕಡೆಯಿಂದ ಕೊಡ್ತಾ ಇರೋ ವಸ್ತುಗಳನ್ನ ಎಲ್ಲರೂ ಎಲ್ಲ ವಸ್ತುಗಳನ್ನ ಅತ್ಯಂತ ವಿನ ವಿನಮ್ರತೆಯಿಂದ ಸ್ವೀಕರಿಸಿದಿರ ಅಂತ ನಾನು ಅನ್ಕೊಂತೀನಿ. ಮತ್ತೆ ಅದನ್ನ ಅಷ್ಟೇ ನೀಟಾಗಿ ಉಪಯೋಗಿಸ್ಬೇಕು, ಅದನ್ನ ಬಳಸ್ಬೇಕು. ಮುಂದಿನ ದಿನಗಳಲ್ಲಿ ಇನ್ಯಾ ಇನ್ನೇನು ಸಹಾಯ.